ಇಳಿದು ಬಾತಾಯಿ, ವರಕವಿ ಬೇಂದ್ರೆಯವರ ಈ ಅಭಿನಂದನ ಗ್ರಂಥ 1977. ನಿನ್ನೆ ನಾವು ಸದ್ದರ್ಶನವೇ ರಮಣ ಹೃದಯದ ಬಗ್ಗೆ ನಾನು ಹೇಳಿದ್ದೆ. ಸುಮಾರು 1935ರಿಂದ 42, 45ರ ತನಕ ಇದನ್ನು ಅವರು ಅನುವಾದ ಮಾಡಿದಂಥದ್ದು ಮಾಹಿತಿ ನನಗೆ ದೊರೆತದೆ. ಸಂಸ್ಕೃತ ಶ್ಲೋಕಗಳು ಸದ್ದರ್ಶನ, ಶ್ರೀ ಗಣಪತಿ ಮುನಿಗಳು ಮಾಡಿದಂತಹ ಆ ತಮಿಳು ಅನುವಾದ, ಅದನ್ನು ಕನ್ನಡದಲ್ಲೇ ವರಕವಿ ಶ್ರೀ ಬೇಂದ್ರೆಯವರು ಅತ್ಯಂತ ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ. ನಾನು ಕೇವಲ ಇವತ್ತು ಆ ಒಂದನೇ ನುಡಿಯನ್ನಷ್ಟೇ ಓದ್ತಾ ಇದ್ದೇನೆ. ಸರ್ವೈರ್ನಿದಾನಂ ಜಗತೋಹಮಶ್ಚ ವಾಚ್ಯಃ ಪ್ರಭು ಕಶ್ಚಿದಪಾರಶಕ್ತಿಃ ಚಿತ್ರೇತ್ರ ಚಿತ್ರಂ ಲೋಕ್ಯಂ ಚಿತ್ರೇತ್ರ ಲೋಕ್ಯಂ ಚ ವಿಲೋಕಿತಾ ಚ ಪಟಃ ಪ್ರಕಾಶೋಪ್ಯಭವತ್ತ ಏಕಃ. ಕಾಂಬನು ಕಾಂಬುದು ಎಂಬುದರ ಬೇರಿಗೆ ಮೀರಿದ ಕಸುವಿನ ಅಸುವಂದಿದೆ. ಚಿತ್ರಪಟದಾಟಕ್ಕೆ ನೋಟಕ ನಾಟಕ ಬಿಳಿ ಬಟ್ಟೆ ಬೆಳಕು ತಾನೊಂದಾಗಿದೆ. ಅದ್ಭುತವಾದ ಇದು ಅನುವಾದ, ತೋರಿಸ್ಲಿಕ್ಕಷ್ಟ ಹೇಳಿದೆ, ಅಧ್ಯಯನ ಮಾಡೋದಕ್ಕೆ ಈ ಪುಸ್ತಕ ತಗೊಂಡು. ಇನ್ನು ಎರಡನೇದಾಗಿ ಇನ್ನೊಂದು ಶ್ಲೋಕವನ್ನು ತಮ್ಮ ಕೊನೆಯ ಶ್ಲೋಕಗಳನ್ನು ಅವರು ಬರೆದಿಟ್ಟಿದ್ದಾರೆ. ಕೊನೆಯ ಶ್ಲೋಕದಾಗ ಒಂದು ಶ್ಲೋಕ ನನ್ನ ಭಾಳ ಮನಸ್ಸಿನ ಭಾಳ ಎಲ್ಲ ಶ್ಲೋಕಗಳು, ಆದರೂ ಈ ಶ್ಲೋಕ ಭಾಳ ನನಗೆ ಮನಸ್ಸಿಗೆ ಹಿಡಿಸೋದು. ಇದ್ರೊಳಗೆ ಎಷ್ಟು ಅದ್ಭುತವಾದ ವಿಚಾರಗಳನ್ನು ಬೇಂದ್ರೆಯವರು ಹಾಕಿದ್ದಾರೆ ಅಂದ್ರೆ, ಶ್ರೀಗ್ರಮಣರ ಮಂತ್ರ ಗಣಪತಿಯ ತಂತ್ರದಿ ದತ್ತನ ಧ್ವನಿಯಂತ್ರದಲ್ಲಿ ಬೀಸಿದೆ. ಅರವು ಮಾತಿನ ಅರಿವು ದೇವವಾಣಿಯ ಸ್ವರವು ಕನ್ನಡದಲ್ಲಿ ತಾನು ಕನ್ನಡಿಸಿದೆ. ರಮಣರ ಮಂತ್ರಿದೋ ಗಣಪತಿ ಮುನಿಗಳು ಏನು ಮಾಡ್ಯಾರ, ಅದನ್ನು ದೇವವಾಣಿಯ ಸ್ವರದೊಳಗೆ, ದೇವವಾಣಿಯನ್ನು ಸಂಸ್ಕೃತ ಭಾಷೆಯ ಅನುವಾದ ಮಾಡಿದ್ದಾರೆ. ಇದನ್ನು ಈ ದತ್ತ ಅಂಬಿಕಾತನಯನ ಧ್ವನಿಯಂತ್ರದಲ್ಲಿ ಬೀಸ್ತಾ ಇದೆ. ಅರವು ಮುಂಚೆ ಮೂಲವಾಗಿದೆ ಅರವು ಮಾತಿನ ಅರಿವು, ಅರವು ಮಾತಿನ ಅರವು, ಅರವು ಅಂದರೆ ತಮಿಳು ಭಾಷೆ. ಅರವಿನಿಂದ ಆ ತಮಿಳು ಭಾಷೆಯಲ್ಲಿ ಇದ್ದಂಥ ಆ ಆತ್ಮಜ್ಞಾನದಿಂದ ಮೂಡಿದಂಥ ಪದ್ಯಗಳಿವು. ನಾ ಏನು ಮಾಡೇನಿ ಇವನ್ನ ಕನ್ನಡದಲ್ಲಿ ತಾನೇ ಕನ್ನಡಿಸಿದೆ. ಅದ್ಭುತ ಅಲ್ಲ? ಇರಲಿ, ನಾವು ಮುಂದೆ ಸಾಗೋಣ. ಆಮೇಲೆ ಬೇಂದ್ರೆ ಅವರಿಗೆ ಮುಂದಕ್ಕೆ ಆ ಅರಳು ಮರಳು ಗ್ರಂಥ, ಆ ಅರಳು ಮರಳು ಗ್ರಂಥಕ್ಕೆ 1958-59ರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಸಿಗ್ತದೆ. ಆ ಅರಳು ಮರಳು 5 ಕವನ ಗುಚ್ಛಗಳವ. ನಾನು ನಿನ್ನೆ ಹೇಳಿದ್ದೆ, ಇಷ್ಟು ಬೃಹತ್ ಗ್ರಂಥ ಇದು ಅರಳು ಮರಳು. ಹಳೇದು, ಹಳೇದು ಅಂದ್ರೆ ಈಗಿನ ಹಾಳೆ ನೋಡಿ ಹೇಗಾಗಿದೆ ಅಂತಂದ್ರೆ ಹಳೇದು ಇದು ಗ್ರಂಥ. ಸುಮಾರು ನನ್ನ ಹತ್ರ 50 ವರ್ಷ ಆಯ್ತಿದು. ಇರಲಿ, ಇದರಲ್ಲಿ ಅದ್ಭುತವಾದ ಕವನಗಳಿವೆ, ಬಹಳ ಉತ್ತಮ ಉತ್ತಮವಾದ ಕವನಗಳಿವೆ. ಯಾವ್ಯಾವು? ಆ ಕರಡಿಯ ಕುಣಿತ, ಹರಸೆ ಹರಕೆ, ಚಂದ್ರ, ಬೆಳಕಿನ ಲಿಂಗ, ಮಧುರ ಚಂದ್ರನ ಕುರಿತಂಥ ಕವನಗಳಿವೆ, ಅನುವಾದಗಳಿವೆ. ಆ ಸೌಂದರ್ಯ ಲಹರಿಯ ಕನ್ನಡ ಅನುವಾದಗಳು ಆನಂದ ಲಹರಿಯಾಗಿವೆ, ಇಲ್ಲಿ ಅಮೃತಾನವಾಗಿವೆ. ಉಮರ್ ಖಯ್ಯಾಮ್, ಆತನ ಆ ಉಮರ್ ಖಯ್ಯಾಮ್ನ ಪದ್ಯಗಳೂ ಸಹ ಇಲ್ಲಿ ಭಾವಾನುವಾದಗೊಂಡಿವೆ. ಅದ್ಭುತವಾದ ಇದೊಂದು ಅರಳು ಮರಳು, ಇನ್ನೂ ಎಷ್ಟೋ ಎಷ್ಟು. ಆದರೆ ಆ ಉಮರ್ ಖಯ್ಯಾಮನ ಅರಳು ಮರಳು, ಆಮೇಲೆ ಈಶಾವಾಸ್ಯ ಉಪನಿಷತ್ತಿನ ಒಂದು ಅದ್ಭುತವಾದವನ್ನು ಕನ್ನಡದಲ್ಲಿ ಅನುವಾದಿಸಿದ್ದಾರೆ. ಇದರಲ್ಲಿರುವ ನೀಶನಲೇ ಎಲ್ಲವೆಲ್ಲ ಇಳಿಯೊಳಲೆ, ಬಿಟ್ಟು ಕೊಟ್ಟು ಪಡೆದು ಉಣ್ಣು ಬೇಕೆ ಏಕೆ ಬೇರೆ ಹೊನ್ನು. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಜೀವಿತಾಃ ಮಾಗೃತಃ ಕಷ್ಟಸಿದ್ಧನಂ. ಕೊನೆದೋತ್ತೇನೆ. ದುಡಿದು ಮಾಡು ಇಲ್ಲೇ ಇಳೆ, ಬದುಕು ನೂರು ಬಾಳು ಬೆಳೆ, ಇದುವು ನಿನ್ನ ಹಾದಿ, ತನ್ನ ಮಾಟ ಮೆತ್ತಿಕೊಳ್ಳದಣ್ಣ. ಆ ಉಮರ್ ಖಯಾಮಂದು ಎಷ್ಟೊಂದು ಅದ್ಭುತವಾದಂಥ ಇದು. ನಾನು ನನ್ನ ಮಕ್ಕಳಿಗೆ ಹಾಸಿಗೆ ಮುಂಜಾನೆ ಶಿಕ್ಲಿಗೆ ಎಬ್ಬಿಸ್ತಾ ಇದ್ದೆ. ಆ ಒಂದೇ ಒಂದು ನುಡಿಯನ್ನು ಸಾಕಷ್ಟು ಸಾವಿರ ಸಾವಿರ ಸಲ ಹಾಡಿದ್ದೇನೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಝುಮ್ ಎಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ.
ಅದ್ಭುತವಾದ ಕವನಗಳವ, ಒಂದು ಸುಮಾರು 10-20 ಭಾಳಷ್ಟವ ಮರು. ಆಮೇಲೆ ಅದ್ಭುತವಾದಂಥ ಅವ್ರು ಮಾತಾಡು ಮಾತಾಡೋ ಲಿಂಗವೇ, ಮಧುರ ಚೆನ್ನರು ಪಾಪ ನಿಧನರಾದಾಗ ಬರೆದಂಥದ್ದಿರಬೇಕು ಅಂತ ನನಗೊಂದು ನೆನಪು. ಮಾತಾಡೋ ಮಾತಾಡೋ ಲಿಂಗವೇ, ನೀ ಮಾತಾಡಲಲ್ಲೇಕೋ ಲಿಂಗವೇ, ಮಾತಿನ ಬಸಿರಲಿ ನೆಲೆಗೊಂಡ ಮೌನದಿ ಹೂತಂಥ ಬೆಳಕಿನ ಲಿಂಗವೇ. ಅದ್ಭುತವಾದ ಹಾಡು. ಆ ಕಬ್ಬಿಣ ಕರಡಿ ಕುಣಿತ ಅಂತೂ ಹೆಂಗಪ್ಪ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂಧಾನ. ಕರಡಿಯನ್ನು ಹಿಡ್ಕೊಂಬಂದು ಮನೆ ತುಂಬ ಕರಡಿಯನ್ನು ಆಡಿಸಿ ಅದಕ್ಕೆ ನಮಸ್ಕಾರ ಮಾಡಿಸಿ ಅದ್ರ ಮ್ಯಾಲೆ ನಾವು ಸಣ್ಣ ಮಕ್ಕಳೆಲ್ಲ ಕೂಡಿಸ್ತಿದ್ವಿ. ಕರಡಿ ಕುಣಿತ ಅಂದ್ರೆ ಅದು ಬಂದು ಕುಣಿತಿತ್ತದು ನಮ್ಮ ಮನೆಗಳ ಮುಂದೆ. ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂತಾನ. ಅದ್ಭುತ ಅಲ್ಲ. ಇನ್ನು ಸಂಖ್ಯಾಂಕಿತ ಅಂತ ಒಂದು ಕವನದ 1ರಿಂದ ಹಿಡಿದು ಅವರು 10ರಿಂದ ಚಾಲು ಮಾಡ್ತಾರೆ. 10ರಿಂದ ಹಿಡಿದು 1ರ ತನಕ ಒಂದೊಂದು ಒಂದೊಂದು ಒಮ್ಮೆ ಕೆಲವು ಪದ್ಯಕ್ಕೆ ಎರಡೆರಡು ಮಾಡ್ತಾರೆ. ಆ 9ರ ಪದ್ಯ ನನಗೆ ಭಾಳ ಹಿಡಿಸ್ಯದ. 9ರ ಪದ್ಯ, ಕಳೆದರೂ ಕೂಡಿಸಿಯು ಗುಣಿಸಿಯೋ ಭಾಗಿಸಿಯೋ 9 ಇಹುದು ಒಂಬತ್ತರಂದ, ಅಂಕೆಯಲಿ ಸಂಖ್ಯೆಯಲಿ ಕೂಡಿಸಿಯು ಗುಣಿಸಿಯೋ 9 ಏಗಳೊಂಬತ್ತರಂದ. ಅದ್ಭುತ ಅಲ್ಲ? ಅದ್ಭುತ ಅಂದ್ರೆ ಅದ್ಭುತವಾದ ಈ ಸಂಗ್ರಹ. ಇದು ಒಂದು ಬಹಳ ಉತ್ತಮವಾದ ಸಂಗ್ರಹ. ಇದನ್ನು ನೋಡಬೇಕು, ಓದಬೇಕು ಓದಬೇಕು ಅಂತ ಅನ್ನಿಸ್ತದೆ. ಆಮೇಲೆ ಕನ್ನಡದ ಕೇಳಿ ನುಡಿ ಕಂಡು ನಡಿ, ಕನ್ನಡ ನಾಡಿನ ಬಗ್ಗೆ ಆ ಹರಕೆ ಎಂಬ ಪದ್ಯದಲ್ಲಿಯೂ ಇದೆ ಅದ್ಭುತವಾದಂಥ ಕನ್ನಡದ ಎಲ್ಲ ನಾಡುಗಳ ಎಲ್ಲ ನದಿಗಳ ತೀರ್ಥವನ್ನು ತಂದು ನಾನು ನಿನ್ನ ತಲೆ ಮೇಲೆ ಎರಿತೇನೆ, ಅಭಿಷೇಕ ಮಾಡ್ತೇನೆ ಅಂಥೇಳಿ ಆಶೀರ್ವಾದದ ಪದ್ಯಗಳಲ್ಲಿ ಅದ್ಭುತವಾಗಿ ಮೂಡಿ ಬಂದವ. ಕೇಳಿ ನುಡಿ ಕಂಡು ನಡೆ ಓ ಕನ್ನಡ ಕಂದ, ಮಿಡಿತವಿರಲಿ ಆಟವಿರಲಿ ನುಡಿತವಿರಲಿ ಮಾಟವಿರಲಿ, ನಡಿಗೆಯಲಿ ನೃತ್ಯವು ಅದೇ ಅದ್ಭುತ ಕೃತ್ಯವು. ಎಷ್ಟು ಅದ್ಭುತವಾಗಿ ಬರ್ದಾರ. ದಾಸರಾಗ ಕಾಲದಲ್ಲಿ ಶರಣವಚನ ತಾಲದಲ್ಲಿ ತೀರ್ಥಂಕರ ಉದಯವು ಅದೇ ಕನ್ನಡ ಹೃದಯವು, ಅದೇ ಕನ್ನಡ ಹೃದಯವು.
ಅದ್ಭುತವಾಗಿ ಬರ್ದಾರವರು. ಕೇಳಿದಂತೆ ನುಡಿಯಬೇಡ, ಕಂಡ ಹಾಗೆ ನಡೆಯಬೇಡ, ಓ ಕನ್ನಡವಕ್ಕಿ ಪಂಜರದೊಳು ಸಿಕ್ಕಿ. ನಾವೆಲ್ಲಿದ್ದೇವೆ, ನಮ್ಮ ಕರ್ನಾಟಕ ಎಲ್ಲಿದೆ ಅಂತಂದ್ರೆ, ಮರಾಠರಾಕೆ ಬಡಗಣ, ತೆಲುಗರೀಕೆ ಪಡುವಣ, ಕೇರಳಿ ಇರೆ ಮೂಡಣ, ತಮಿಳರಾಕೆ ತೆಂಕಣ, ಕೊಡಗು ತುಳುವು ಕೊಂಕಣ, ಕನ್ನಡ ಸಿರಿ ಕಂಕಣ. ಕೇಳಿ ನುಡಿ ಕಂಡು ನಡೆ, ಓ ಕನ್ನಡ ಕಂದ, ಇದೆ ಬಾಳಿನ ಅಂದ. ಇನ್ನೊಮ್ಮೆ, ಕೇಳಿ ನುಡಿ ಕಂಡು ನಡೆ, ಓ ಕನ್ನಡ ಕಂದ, ಇದೆ ಬಾಳಿನ ಅಂದ. ನಮಸ್ಕಾರ, ಮತ್ತೆ ನಾಳೆ.